ಮಾಧ್ಯಮ ಮಿತ್ರರೆಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಕೃಷ್ಣಪ್ಪ ಅಂತ, ದೊಡ್ಡಮಾದೇನಹಳ್ಳಿ ನಮ್ಮ ವಾಸಸ್ಥಳ. ಪ್ರಸ್ತುತ ಜಾಂಬವಂತ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಮತ್ತು ಸೇವಾ ಟ್ರಸ್ಟ್ ಆವಣಿ ಮುಳಬಾಗಲ್ ತಾಲೂಕು ಅಧ್ಯಕ್ಷನಾಗಿದ್ದೀನಿ. ಈಗ ನಮ್ಮ ಕೊಲೀಗ್ಸ್ ಎಲ್ಲ ಇಲ್ಲಿದ್ದಾರೆ. ಇವ್ರ ಹೆಸರು ಹೇಳೋಣ. CRP Venkatesh ವಿರೂಪಾಕ್ಷಿಯವರು ಉಪಾಧ್ಯಕ್ಷರು, MS ನಾರಾಯಣಸ್ವಾಮಿಯವರು ಮುಳಬಾಗಿಲು ಟೌನ್ನವರು ಖಜಾಂಚಿಗಳು, ಮುನಿಯಪ್ಪ ಬೆಟಗೇರಹಳ್ಳಿ ಟ್ರಸ್ಟ್ನ ಸದಸ್ಯರು, ವೆಂಕಟರಮಣಪ್ಪ ಪಿಚ್ಚುಗೊಂಡ್ಲಹಳ್ಳಿ ಆವಣಿ ಹತ್ರ ಅವರು ಕೂಡ ಟ್ರಸ್ಟ್ನ ಸದಸ್ಯರು. ನಾಳೆ ಮಾರ್ಚ್ 4ನೇ ತಾರೀಕು ಜಾಂಬವಂತ ಸ್ವಾಮಿಯ ಪ್ರಥಮ ಪೂಜೆ ಇರುತ್ತೆ. ಇದು ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಜಾತ್ರೆಯ ಪ್ರಥಮ ಪೂಜೆ ಆಗಿರುತ್ತೆ. ಪ್ರತಿ ವರ್ಷನೂ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಜಾತ್ರೆಗೆ ಪ್ರಥಮ ಪೂಜೆ ಆದಿಜಾಂಬವಂತ ಸ್ವಾಮಿಗೆ ಅರ್ಪಿಸಿ ನಂತರ ಎಲ್ಲ ಕಾರ್ಯಕ್ರಮಗಳು ನಡೆಯುವಂಥ ಪದ್ಧತಿ. ಇದು ಬಹಳ ಪುರಾತನವಾದದ್ದು. ಬಹಳ ಹಿಂದಿನ ಕಾಲದಿಂದಲೂ ಸೀತಾಮಾತೆಗೆ ರಕ್ಷಕನಾಗಿ ಬಂದಿರುವಂಥ ಜಾಂಬವಂತನ ಗುಡಿ ಇದು. ಇಷ್ಟು ದಿನ ಮಾಮೂಲಿ ಒಂದು ಕಲ್ಲಿಗೆ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. 2015ರಲ್ಲಿ ದೇವಸ್ಥಾನದ ಪುರೋಭಿವೃದ್ಧಿಯಾಗಿ ಪ್ರತಿಷ್ಠಾಪನೆ ಮಾಡಿಸಿ ಆವತ್ತಿನಿಂದ ಸುಸೂತ್ರವಾಗಿ ವೈಭವವಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗಿರುವಂಥ ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ನಿಮ್ಮೆಲ್ಲರ ಕೂಡ ಸಹಕಾರ ನಮಗೆ ಬೇಕು, ಪ್ರಚಾರ ಆಗಬೇಕು. ಜನಾಂಗದ ಎಲ್ಲ ಭಕ್ತಾದಿಗಳ ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ.
ಮಿತ್ರರಲ್ಲಿ, ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು MS Narayanaswamy ಅಂತ, ಬುಲೆಟ್ ನಾರಾಯಣಸ್ವಾಮಿ ಅಂತ ಕೂಡ ಕರೀತಾರೆ. ನಾನು ಶ್ರೀ ಆದಿಜಾಂಬವಂತ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಸೇವಾ ಟ್ರಸ್ಟಿನ ಖಜಾಂಚಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷದಂತೆ ಈ ವರ್ಷವೂ 2024ರಲ್ಲಿ ಮಾರ್ಚ್ 4ನೇ ತಾರೀಕು, ಅಂದರೆ ನಾಳೆ ಸೋಮವಾರ ವಾರ್ಷಿಕ ಪೂಜಾ ಕಾರ್ಯಕ್ರಮ. ಏನು ಪ್ರತಿ ವರ್ಷ ಆವಣಿ ಜಾತ್ರೆಯ ಧ್ವಜಾರೋಹಣ ದಿನ ಪ್ರಥಮ ಪೂಜೆ ಆದಿಜಾಂಬವರಿಗೆ ಅರ್ಪಿಸಿದ ಮೇಲೆ ಆವಣಿ ಜಾತ್ರೆಯ ಎಲ್ಲ ಕಾರ್ಯಕ್ರಮಗಳು ಪ್ರಾರಂಭ ಆಗೋದು. ಅಂಥದ್ದು ನಾಳೆ 4ನೇ ತಾರೀಕು ಪೂಜಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಮೊದಲು ಸಣ್ಣದಾಗಿರ್ತಕ್ಕಂಥ ಒಂದು ದೇವಸ್ಥಾನ ಇದು. ನಮ್ಮ ಹಿರಿಯರು ಒಂದು ಸಣ್ಣದಾಗಿ ಒಂದು ದೇವಸ್ಥಾನ ಕಟ್ಟಿ ಬಿಟ್ಟಿದ್ರು. ಇದು ಪುರಾತನ ಕಾಲದ ದೇವಸ್ಥಾನ ಇದು.
ಸೊ ಇದಕ್ಕೆ ಪಾರಂಪರಿಕ ಇತಿಹಾಸ ಇದೆ. ರಾಮಾಯಣ ಕಾಲದಿಂದಲೂ ಜಾಂಬುವಂತನ ಚರಿತ್ರೆ ಇದೆ. ಅಂಥ ಒಂದು ದೇವಸ್ಥಾನ, ಒಂದು ಸಣ್ಣದಾಗಿರ್ತಕ್ಕಂಥ ದೇವಸ್ಥಾನವನ್ನು ನಮ್ಮ 2015ರಲ್ಲಿ ಏನು ಅಧ್ಯಕ್ಷರಾಗಿ ನಮ್ಮ ಕೃಷ್ಣಪ್ಪನವರನ್ನು ಟ್ರಸ್ಟಿನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ, ತಾಲೂಕಿನ ಜನತೆ ಎಲ್ಲ ಸೇರಿ, ಜನಾಂಗದವರೆಲ್ಲ ಸೇರಿ. ಅಂದಿನಿಂದ ದಿನೇ ದಿನೇ ಅಭಿವೃದ್ಧಿ ಹೊಂದಿ ಏನು ಒಂದು 500ರಿಂದ 1000 ಜನ ಸೇರಿ ಪ್ರತಿ ವರ್ಷ ಈ ವಾರ್ಷಿಕ ಪೂಜಾ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಕಾರ್ಯವನ್ನು 2015ರಿಂದ 2024ರವರೆಗೆ ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳುನಾಡು ಈ 4 ರಾಜ್ಯಗಳ ಏನು ಈ ಮಾದಿಗ ಜನಾಂಗದವರು ಇದ್ದಾರೆ, ಆದಿಜಾಂಬುವ ಮತಸ್ಥರು, ಆದಿಜಾಂಬುವ ಕುಲಬಾಂಧವರು, 4 ರಾಜ್ಯಗಳಿಂದ ಇವತ್ತು ಆವಣಿಗೆ ಬರುವಂಥ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಸಣ್ಣದಾಗಿರ್ತಕ್ಕಂಥ ದೇವಸ್ಥಾನವನ್ನು ಎಲ್ಲ ಸಮುದಾಯದ ನಾಯಕರು ಮತ್ತು ನಮ್ಮ ಕೊತ್ತೂರು ಮಂಜಣ್ಣವರು ಅವರೂ ಒಂದು 5 ಲಕ್ಷ ರೂಪಾಯಿ ದೇವಸ್ಥಾನ ಕೊಟ್ಟಿರ್ತಾರೆ. ನಮ್ಮ ಈಗಿನ ಮುಳಬಾಗಲು ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು 5 ಲಕ್ಷ ರೂಪಾಯಿ ಕೊಟ್ಟಿರ್ತಾರೆ ದೇವಸ್ಥಾನಕ್ಕೆ. ಇದೇ ಥರ ಇನ್ನು 1 ಲಕ್ಷ ಕೊಟ್ಟಿರೋರು ಇದ್ದಾರೆ, 50,000 ಕೊಟ್ಟಿರೋರು ಇದ್ದಾರೆ. ಚಿಕ್ಕ ಪೆದ್ದನ್ನ ನಮ್ಮ KH ಮುನಿಯಪ್ಪನವರ ಅಳಿಯ ಸಬ್ ರಿಜಿಸ್ಟ್ರಾರ್ ಕೆಲಸ ಮಾಡ್ತಾ ಇದ್ದಾರೆ, ಚಿಕ್ಕ ಪೆದ್ದನ್ನ ಅವರೂ 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ. ಈ ಥರ ಎಲ್ಲ ನಮ್ಮ ಸಮುದಾಯದ ಮತ್ತು ಇತರೆ ಉನ್ನತ ಜನಾಂಗದವರ ಸಹಕಾರದೊಂದಿಗೆ 2015ರಿಂದ ದಿನೇ ದಿನೇ ಅಭಿವೃದ್ಧಿ ಹೊಂದಿ ಇವತ್ತು ಆ ದೇವಸ್ಥಾನವನ್ನು 4 ರಾಜ್ಯಗಳ ಭಕ್ತಾದಿಗಳು ಬಂದು ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ವ್ಯವಸ್ಥೆ ಇವತ್ತು ನಮ್ಮ ಕೃಷ್ಣಪ್ಪ ಅಧ್ಯಕ್ಷರಾದಂಥ ಕೃಷ್ಣಪ್ಪನವರ ನೇತೃತ್ವದಲ್ಲಿ ನಾವು ಕೈಗೊಂಡಿದ್ದೇವೆ. ದಿನೇ ದಿನೇ ದೇವಸ್ಥಾನ ಅಭಿವೃದ್ಧಿ ಹೊಂದ್ತಾ ಇದೆ. ಮುಂದೆ ಇನ್ನು ಆ ದೇವಸ್ಥಾನದಿಂದ ನಮ್ಮ ಜನಾಂಗದ ಮದುವೆಗಳು ಏನು ಆ ಕಾಲದಲ್ಲಿ ಆಗ್ತಾ ಇತ್ತು ಮದುವೆಗಳು, ಆ ಕಾಲದಲ್ಲಿ ಎತ್ತಿನ ಗಾಡಿಗಳಲ್ಲಿ ಹೋಗಿ ಮದುವೆಗಳು ಮಾಡ್ಕೊಂಡು ಬರ್ತಾಯಿದ್ರು. ಅಲ್ಲಿ ಮದುವೆಗಳು ಮಾಡ್ಕೊಂಡಿರೋರಿಗೆಲ್ಲ ಈ ತೆಲುಗಲ್ಲೊಂದು ಗಾದೆ ಇದೆ, ಗಂಪೆಡು ಸಂತಾನಮು ಅಂತ. ಆ ಥರ ಮಕ್ಕಳು ಚೆನ್ನಾಗಿ ಆಗ್ತಾಯಿದ್ರು. ಅಲ್ಲಿ ಅಲ್ಲಿ ಅವ್ರ ವಂಶ ಅಭಿವೃದ್ಧಿ ಆಗ್ತಾಯಿತ್ತು, ವಂಶ ಬೆಳೀತಾ ಇತ್ತು ಆ ಕಾಲದಲ್ಲಿ. ಆದ್ದರಿಂದ ಆ ಪರಂಪರೆಯನ್ನು ಈಗಲೂ ಉಳಿಸ್ಕೊಂಡು ಹೋಗೋಣ. ಅಲ್ಲಿ ಇವಾಗ ನಾವೊಂದು 4 ಎಕರೆ ಜಮೀನನ್ನು ಆ ದೇವಸ್ಥಾನಕ್ಕೆ ಬೇಕು ಅಂತೇಳಿ ಕೇಳಿದ್ದೀವಿ. ಅದು ಪ್ರೋಸೆಸ್ ಆಗಿದೆ, ಎಲ್ಲ ಸರ್ವೆ ಸ್ಕೆಚ್ಗಳಾಗಿದೆ, ಜಿಲ್ಲಾಧಿಕಾರಿಗಳ ಅನುಮೋದನೆಗೆ ಅದು ಕಾಯ್ದಿರಿಸಿದೆ. ಜಿಲ್ಲಾಧಿಕಾರಿಗಳ ಅನುಮೋದನೆ ಕೊಟ್ಟ ತಕ್ಷಣ ನಾವು ಅಲ್ಲಿ ಒಂದು ಚೌಲ್ಟ್ರಿ ಕಟ್ಟೋದಕ್ಕೆ, ಒಂದು ಸಮುದಾಯ ಭವನ ಕಟ್ಟೋದಕ್ಕೆಲ್ಲ ವ್ಯವಸ್ಥೆ ಮಾಡ್ತೀವಿ.
ನಮ್ಮ ಸಮುದಾಯದವರು ಹೋದರೆ ಅಲ್ಲಿ ಮದುವೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಮಾಡ್ಕೊಳ್ಳೋದಕ್ಕೆ ಅದೆಲ್ಲ ವ್ಯವಸ್ಥೆ ಮಾಡಬೇಕು ಅಂತ ಇದೆ. ಅದಕ್ಕೆ ಭಕ್ತಾದಿಗಳು, ಸಮುದಾಯದವರು ಮತ್ತು ಏನು ಈ ಉನ್ನತ ಜಾತಿಗಳು ಅವರು ಕೂಡ ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಆದಿಜಾಂಬುವರ ಬಗ್ಗೆ ಪ್ರತಿಯೊಂದು ಜಾತಿಯಲ್ಲೂ ಗೌರವ ಇದೆ. ನಾವು ಹೋಗಿ ಯಾರನ್ನಾದರೂ ಸಹಾಯ ಕೇಳಿದ್ರೆ, ಈ ಥರ ನಾವು ದೇವಸ್ಥಾನ ಮಾಡ್ತಾ ಇದ್ದೀವಿ, ದಯವಿಟ್ಟು ನಿಮ್ಮ ಸಹಕಾರ ಬೇಕು ಅಂತ ಕೇಳಿದಾಗ ಆದಿಜಾಂಬೂರು ಅಂದ ತಕ್ಷಣವೇ ಇಲ್ಲ, ಇವರು ಮೂಲ ಪುರುಷರು ಆದಿಜಾಂಬೂರು, ರಾಮಾಯಣ ಕಾಲದಿಂದಲೂ ಇವ್ರದ್ದೊಂದು ಇತಿಹಾಸನೇ ಇದೆ, ಇವ್ರದ್ದೊಂದು ಚರಿತ್ರೆನೇ ಇದೆ, ಇಂಥ ಒಂದು ದೇವರಿಗೆ ನಾವು ಕೊಡೋದಕ್ಕೆ ನಾವು ಹಿಂಜರಿಯಲ್ಲ ಅಂತೇಳಿ ಸಹಕಾರ ಕೊಡ್ತಾ ಇದ್ದಾರೆ. ಮುಂದೆ ಅಲ್ಲಿ ಚೌಲ್ಟ್ರಿ ಮಾಡಬೇಕು ಅಂತಿದ್ದೀವಿ, ಒಂದು ಸಮುದಾಯ ಭವನ ಮಾಡಬೇಕು ಅಂತಿದ್ದೀವಿ, ಶಿಕ್ಷಣ ಸಂಸ್ಥೆಗಳು ಮಾಡಬೇಕು ಅಂತಿದ್ದೀವಿ, ವೃದ್ಧಾಶ್ರಮ ಮಾಡಬೇಕಂತಿದ್ದೀವಿ, ಅನಾಥಾಶ್ರಮ ಮಾಡಬೇಕು ಅಂತಿದ್ದೀವಿ. ಈ ಎಲ್ಲ ಯೋಜನೆಗಳಿಗೂ ನಮ್ಮ ಏನು ಈ ಟ್ರಸ್ಟಿನ ಮಹಾಪೋಷಕರು ಮಾನ್ಯ KH ಮುನಿಯಪ್ಪನವರು ಮಹಾಪೋಷಕರಾಗಿ ಅವರು ಈ ಟ್ರಸ್ಟಿನ ಮಹಾಪೋಷಕರಾಗಿದ್ದಾರೆ. ಅವ್ರ ಸಹಕಾರನೂ ಇದೆ. ಸ್ವಾಮೀಜಿಗಳು, ನಮ್ಮ ಸಮುದಾಯದ 4 ಜನ ಸ್ವಾಮೀಜಿಗಳು, ಕಡಪ ಮಠದ ಆನಂದ ಮುನಿ ಸ್ವಾಮಿಗಳು, ಮತ್ತು ಶಿವಮೊಗ್ಗದ ಮಾದಾರ್ ಚೆನ್ನಯ್ಯ ಸ್ವಾಮಿಗಳು, ಷಡಾಕ್ಷರಿ ಸ್ವಾಮಿಗಳು, ಈ ಎಲ್ಲ ಸ್ವಾಮೀಜಿಗಳೂ ಆ ದಿನ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ರಾಜ್ಯ ಸಚಿವರಾದಂಥ KH ಮುನಿಯಪ್ಪನವರು, ಕೇಂದ್ರ ಸಚಿವರಾದಂಥ ಎ ನಾರಾಯಣ ಸ್ವಾಮಿರವರು, ಮತ್ತು ಏನು ನಾನು ಆವಾಗಲೇ ಹೇಳಿದ್ನಿ, ಇವಾಗ 4 ರಾಜ್ಯಗಳಿಂದ ಇವತ್ತು ಬರ್ತಾ ಇದ್ದಾರೆ ಅಂತೇಳಿ. ಅದಕ್ಕೆ ಈ ಉದಾಹರಣೆ ಅಂತಂದರೆ ಇವಾಗ ಮಂದಕೃಷ್ಣ ಮಾದಿಗ ಅವರು ದೇಶಾದ್ಯಂತ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಅವರು ಹೋರಾಟಗಳನ್ನ ನಂಬ್ಕೊಂಡಿದ್ದಾರೆ ಈ ಸಮುದಾಯದ ಪರವಾಗಿ. ಅಂತ ಅವರು ಮಂದಕೃಷ್ಣ ಮಾದಿಗದವರು ಕೂಡ ಈ ಸಲ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಗೋವಿಂದ ಕಾರಜೋಳ ಅವರು, ನಮ್ಮ ಲೋಕಸಭಾ ಸದಸ್ಯರಾದಂಥ ಎಸ್ ಮುನುಸ್ವಾಮಿರವರು, ಮಾಜಿ ರಾಜ್ಯಸಭಾ ಸದಸ್ಯರಾದಂಥ ಎಲ್ ಹನುಮಂತಯ್ಯನವರು, ನಮ್ಮ ಸ್ಥಳೀಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವರು, ಪಕ್ಕದ KGF ಶಾಸಕರಾದಂಥ ರೂಪಕಲಾ ಶಶಿಧರ್ ಅವರು, ಮತ್ತು ಕರ್ನಾಟಕ ಮಾದಿಗ ದಂಡೋರ ರಾಜ್ಯಾಧ್ಯಕ್ಷರು, ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಎಂ ಶಂಕರಣ್ಣವರು, ನಿವೃತ್ತ IAS ಅಧಿಕಾರಿಗಳಾದ ನಮ್ಮ ಸಮಾಜದವರಾದಂಥ ಗೋನಾಳ್ ಭೀಮಪ್ಪನವರು, ಬಾಬುರಾವ್ ಮುಡುಬೀರವರು, BH Anil ಕುಮಾರ್ರವರು, HR ತೇಗನೂರವರು, ಮತ್ತು MRPS ರಾಜ್ಯಾಧ್ಯಕ್ಷರಾದಂಥ ನರಸಪ್ಪನವರು, ಮೊನ್ನೆ ಮುಳಬಾಗಿಲಲ್ಲಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿ ಸೋತಂಥ ವಿ ಆದಿನಾರಾಯಣರವರು, ದೇವನಹಳ್ಳಿಯ MLA ಮಾಜಿ ಶಾಸಕರಾದಂಥ ಪಿಳ್ಳುಮುನಿಸ್ವಾಮಪ್ಪನವರು, KH ಮುನಿಯಪ್ಪನವರ ಅಳಿಯಾದಂಥ ಚಿಕ್ಕ ಉಪನೋಂದಾಧಿಕಾರಿಗಳಾದಂಥ ಚಿಕ್ಕಪೆದ್ದಣ್ಣವರು, ನಮ್ಮ ತಾಲೂಕಿನ ಆಲಂಗೂರು ಶ್ರೀನಿವಾಸರವರ ತಮ್ಮಂದಿರಾದಂಥ ಶಿವಣ್ಣರವರು, ಈ ಮತ್ತು ಆವಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಮಹೇಶ್ವರಿ ಆನಂದ್ರವರು, ನಮ್ಮ ಸಮುದಾಯದ ಸಂಘಟನೆಗಳಾದಂಥ MRPS Madiga ಮೀಸಲಾತಿ ಹೋರಾಟ ಸಮಿತಿ ಮತ್ತು ಕರ್ನಾಟಕ ಮಾದಿಗ ದಂಡೋರ ಇವರ ಈ ಸಂಯುಕ್ತ ಆಶ್ರಯದಲ್ಲಿ ಇವತ್ತೊಂದು ಏನು ಈ ಕಾರ್ಯಕ್ರಮ, ಈ ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ನಾನು ಹೇಳ್ದಂಗೆ 4 ರಾಜ್ಯಗಳಿಂದ ಇವತ್ತು ಜನ ಬರ್ತಾ ಇದ್ದಾರೆ. ಅವ್ರಿಗೆ ಇರೋದಕ್ಕೆ, ಅವ್ರಿಗೆ ಊಟದ ವ್ಯವಸ್ಥೆ, ಅವ್ರಿಗೆ ಇರೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಅದಕ್ಕೆ ಸಮುದಾಯ ಭವನ ಆಗಬೇಕು. ಏನು ಮುಂದಿನ ರಾತ್ರಿನೇ ಬಂದು ಸ್ಟೇ ಆಗುವಂಥವ್ರು ಇದ್ದಾರೆ. ಇವಾಗ ದೂರದಿಂದ ಬರುವಂಥವ್ರು ತೆಲಂಗಾಣ, ಆಂಧ್ರ, ತಮಿಳುನಾಡಿಂದ ಬರ್ತಕ್ಕಂಥ ದೂರು ಈ ಕಡೆ ಕರ್ನಾಟಕದ ರಾಯಚೂರು, ಈ ಗದಗು, ಬಳ್ಳಾರಿ ಈ ಕಡೆಯಿಂದ ಬರ್ತಕ್ಕಂಥ ನಮ್ಮ ಸಮುದಾಯದವರು ರಾತ್ರಿ ಹೊತ್ತು ಉಳ್ಕೊಳ್ಳೋದಕ್ಕೆ ಅಲ್ಲಿ ವ್ಯವಸ್ಥೆ ಇರಲಿಲ್ಲ. ಅದಕ್ಕೆ ಇಲ್ಲಿ ಮುಳುಬಾಗಿಲಲ್ಲೇ ವ್ಯವಸ್ಥೆ ಮಾಡಿದ್ದೀವಿ ಅವ್ರು ಬಂದು ಉಳ್ಕೊಳ್ಳೋದಕ್ಕೆ. ಇವತ್ತು ಬರ್ತಾ ಇದ್ದಾರೆ. ಇವತ್ತು ನೈಟ್ ಮಂದಕೃಷ್ಣ ಮಾದಿಗ ಅವರು ಇವತ್ತು 11 ಗಂಟೆಗೆ ಮುಳುಬಾಗಿಲು ಬರ್ತಾ ಇದ್ದಾರೆ. ಅದಕ್ಕೆ ಅಲ್ಲೇ ವ್ಯವಸ್ಥೆ ಆದರೆ, ಒಂದು ಸುಸಜ್ಜಿತವಾದಂಥ ಒಂದು ಕಟ್ಟಡ ಆದರೆ ಅಲ್ಲೇ ವ್ಯವಸ್ಥೆ ಆದರೆ ಅವ್ರು ಬಂದು ಅಲ್ಲೇ ಉಳ್ಕೊಂಡು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಅನುಕೂಲ ಆಗ್ತದೆ ಅನ್ನೋ ಭಾವನೆಯಿಂದ ಅಲ್ಲಿ ನಾವು ಕಟ್ಟಡಗಳನ್ನು, ಸುಸಜ್ಜಿತವಾದಂಥ ಕಟ್ಟಡಗಳನ್ನು ಕಟ್ಟಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀವಿ. ಈಗ ನಮಗೆ ಜಮೀನು ಮಂಜೂರಾದ ತಕ್ಷಣ ಏನು ನಮ್ಮ ಕಟ್ಟಡಗಳು ಮಾಡಬೇಕು ಅನ್ನೋ ಗುರಿ ಇದೆ, ಅದು ಈಡೇರ್ತದೆ. ಅದಕ್ಕೆ ಸಮುದಾಯದ ಭಕ್ತಾದಿಗಳಲ್ಲಿ, ಸಮುದಾಯದ ನಾಯಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಪಕ್ಷ ಭೇದವಿಲ್ಲದೆ, ಜಾತಿ ಮತವಿಲ್ಲದೆ ದಯಮಾಡಿ ಎಲ್ಲ ಸಮುದಾಯದವರು ಈ ಒಂದು ಆದಿಜಾಂಬವನ ಪೂಜಾ ಕಾರ್ಯಕ್ರಮ ಏನು 4ನೇ ತಾರೀಕು ನಡೀತಾ ಇದೆ, ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ಎಲ್ಲ ಭಕ್ತಾದಿಗಳಲ್ಲೂ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು CRP Venkatesh ಅಂತೇಳಿ. ನಾನು ಶ್ರೀ ಆದಿಜಾಂಬವಂತ ದೇವಾಲಯ ಅಭಿವೃದ್ಧಿ ಸೇವಾ ಟ್ರಸ್ಟಿನ ಉಪಾಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಆದಿಜಾಂಬವಂತನ ಪೂಜೆ ಸುಮಾರು ವರ್ಷಗಳಿಂದ ಅನಾದ ಕಾಲದಿಂದಲೂ ಸಹ ನಡ್ಕೊಂಡ್ಬರ್ತಿದೆ. ಅದೇ ರೀತಿ ಕೂಡ ಈ ವರ್ಷ 4ನೇ ತಾರೀಕು ಸೋಮವಾರ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಅಲ್ಲಿನ ಏನು ದೇವಾಲಯ ಇತ್ತು, ಸುಮಾರು ಒಂದು 10-15 ವರ್ಷಗಳ ಹಿಂದೆ ಗುಡಿ ಸಹ ಅಲ್ಲಿ ಇರೋದಕ್ಕೆ ವ್ಯವಸ್ಥೆ ಇರಲಿಲ್ಲ. ದೇವರು ಕೂಡ ವಿಗ್ರಹ ಒಂದು ಕಲ್ಲು ಮಾತ್ರ ಇದ್ದಿದ್ದು. ನಾವೆಲ್ಲ ಜನಾಂಗದವರು ಮತ್ತು ಎಲ್ಲ ಸುತ್ತಮುತ್ತಲಿನ ನಮ್ಮ ಬಂಧು ಮಿತ್ರರೆಲ್ಲ ಸೇರಿ ಕೂಡ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂಥೇಳಿ ಎಲ್ಲ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಆದ ನಂತರ ನಾವೆಲ್ಲ ಸಮುದಾಯದವರೆಲ್ಲರೂ ಕೂಡ ಸೇರಿ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅವಕಾಶ ಆಗ್ತದೆ. ಅಲ್ಲಿ ಬೇರೆ ವ್ಯವಸ್ಥೆಗಳು, ಮೂಲಭೂತ ಸೌಕರ್ಯಗಳು ತುಂಬ ತೊಂದರೆ ಆಗಿರುತ್ತೆ.
ನಾನು 2015ರಲ್ಲಿ ಆವಣಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಾಗಿದ್ದಾಗ ಅಲ್ಲಿನ ಏನು ವಾತಾವರಣ ಪರಿಸ್ಥಿತಿ, ಮೂಲಭೂತ ಸೌಕರ್ಯಗಳು ಕುಂಠಿತವಾಗಿರುತ್ತೆ. ಅದನ್ನೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ಅಲ್ಲಿನ ಒಂದು ರಸ್ತೆ ಆಗ್ಬೋದು, ಮತ್ತು ನೀರಿನ ವ್ಯವಸ್ಥೆ ಒಂದು ಮಿನಿ thanks ಆಗ್ಬೋದು, ಮತ್ತು ಕಲ್ಯಾಣಿ ಆಗ್ಬೋದು, ಮತ್ತು ಆವಣಿಯ ನಮ್ಮ ಜಾಂಬವಂತ ಸ್ವಾಮಿ ದೇವಾಲಯದ ಮಹದ್ವಾರ ಅದೆಲ್ಲ ಕೂಡ ನಾವು ನಿರ್ಮಿಸೋದಕ್ಕೆ ಒಂದು ಅನುಕೂಲ ಆಯಿತು. ಅದೇ ರೀತಿ ನಮ್ಮೆಲ್ಲ ಆತ್ಮೀಯ ಬಂಧುಗಳು ಕೂಡ ಎಲ್ಲರೂ ಅವ್ರ ಕೈಲಾದಷ್ಟು ಕೂಡ ಎಲ್ಲರೂ ಕೈ ಜೋಡಿಸಿ ಕೆಲವೊಂದು ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೆ ಎಲ್ಲರೂ ಸಹ ಮುಂದೆ ಬಂದಿದ್ದಾರೆ. ಈಗಾಗಲೇ ಆ ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ದಾವೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡೋದಿದೆ. ಮೂಲಭೂತ ಸೌಕರ್ಯಗಳು ಕೊರತೆ ಇದೆ. ಅದೆಲ್ಲದಕ್ಕೂ ಕೂಡ ಅಲ್ಲಿ ನಾವು ಇರೋದಕ್ಕೆ ಒಂದು ಜಾಗ ಬೇಕಾಗ್ತದೆ. ಆ ಜಾಗಕ್ಕೆ ಈಗಾಗಲೇ ನಾವು ಟ್ರಸ್ಟ್ ಕಡೆಯಿಂದ ಮತ್ತು ನಮ್ಮ ಏನು ಜನಾಂಗದ ದೊಡ್ಡವರಿದ್ದಾರೆ ಅವರೆಲ್ಲ ಕೂಡ ಒಂದಾಗಿ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಈ ಥರ ನಮಗೆ ಜಾಗದ ಅವಶ್ಯಕತೆ ಕೊರತೆ ಇದೆ. ಅವೆಲ್ಲ ಕೂಡ ಏನು ಒಂದು ಮೂಲಭೂತ ಸೌಕರ್ಯಗಳು, ಒಂದು ಕಲ್ಯಾಣಿ ಇದು ಒಂದು ಸಮುದಾಯ ಭವನ ಆಗ್ಬೋದು, ಒಂದು ಕಲ್ಯಾಣ ಮಂಟಪ ಆಗ್ಬೋದು, ಒಂದು ಎಜುಕೇಷನಲ್ ಟ್ರಸ್ಟು, ಈ ರೀತಿ ಎಲ್ಲ ಕೂಡ ನಾವು ಮಾಡಬೇಕಾದ್ರೆ ಅಲ್ಲೊಂದು ಸ್ಥಳ ಅವಶ್ಯಕತೆ ಇರುತ್ತೆ. ಹಾಗಾಗಿ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಪ್ರೋಸೆಸ್ಸಲ್ಲಿದೆ. ಇನ್ನು ಕೆಲವೇ ದಿನಗಳಲ್ಲಿ ಅವೆಲ್ಲ ಕೂಡ ನಾವು ಮಂಜೂರಾಗುವಂಥ ನಿರೀಕ್ಷೆಗಳಿದ್ದಾವೆ. ಈಗಾಗಲೇ CM ಕಡೆಯಿಂದ ಕೂಡ ಲೆಟರ್ಗಳು ಬಂದಿದ್ದಾವೆ. CM ಕಡೆಯಿಂದ DCಗೆ ಬಂದು, DCಯಿಂದ ನಮ್ಮ ತಹಸೀಲ್ದಾರ್ ಅವ್ರಿಗೆ ಬಂದು ಅಲ್ಲಿಂದ ಮಾಜರ್ ರಿಪೋರ್ಟ್ ಆಗಿ ಮತ್ತೆ ಕಳಿಸಿದ್ದಾರೆ ಸರ್ಕಾರಕ್ಕೆ. ಮತ್ತೆ ಅಲ್ಲಿಂದ ಸರ್ಕಾರದ ಮತ್ತೆ ರಿಟರ್ನ್ ಬಂದಿರುತ್ತೆ, ಲ್ಯಾಂಡು ಈ ಫಾರೆಸ್ಟ್ ಇಲಾಖೆಯಲ್ಲಿ ಅಕ್ವೇರಿಯಲ್ಲಿ ಇದೆ ಅಂತೇಳಿ. ಅದನ್ನು ಸಹ ಅವ್ರ ಕಡೆಯಿಂದನೂ ಈಗ ಲೆಟರ್ ಪ್ರೋಸೆಸ್ ಆಗ್ತಾ ಇದೆ. ಅದೆಲ್ಲ ಕೂಡ ಈಗ ದೇವಸ್ಥಾನ ವರ್ಷದಿಂದ ವರ್ಷಕ್ಕೆ ಕೇವಲ 50ರಿಂದ 100 ಜನ ಸೇರುವಷ್ಟು ಇದ್ದ ಜಾಗ ಈಗ ಸುಮಾರು ಅಂತಂದರೆ ಒಂದು 10,000 ಜನ ಪ್ರತಿ ವರ್ಷ ಸೇರುವಷ್ಟು ಅವಶ್ಯಕತೆ ಅಲ್ಲಾಗಿದೆ, ಉದ್ಭವ ಆಗಿದೆ.
ಹತ್ತಲ್ಲಪ್ಪ, 50.
10ರಿಂದ 50,000 ಜನ ಸೇರುವಷ್ಟು ಒಂದು ಅನುಕೂಲ ಆಗಿದೆ. ಈಗ ದಿನದಿಂದ ದಿನ ಅಭಿವೃದ್ಧಿ ಹೊಂದ್ತಾ ಬಂದಿದೆ. ನಮ್ಮ ಎಲ್ಲ ತಾಲೂಕು ಸುತ್ತಮುತ್ತಲು ಈಗ ತಾಲೂಕಿನವರೆಲ್ಲ, ಜಿಲ್ಲೆಯವರೆಲ್ಲ, ರಾಜ್ಯದವರೆಲ್ಲ ಸುಮಾರು 4-5 ರಾಜ್ಯಗಳಿಂದ ಕೂಡ ನಮ್ಮ ಬಂಧು ಮಿತ್ರರು ಬಂದು ಆ ಸ್ವಾಮಿ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲ ಕೂಡ ಕಮಿಟಿ ನಮ್ಮ ಜನಾಂಗದವ್ರು ಕೂಡ ನಾವೆಲ್ಲ ಕೂಡ ಒಂದು ಡೆವಲಪ್ಮೆಂಟ್ ಆಗೋದಕ್ಕೆ ನಾವೆಲ್ಲ ಕೂಡ ಶ್ರಮ ವಹಿಸಿ ಕೆಲಸ ಮಾಡುತ್ತೇವೆ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
IB ಎಲ್ಲ ಆಗೋಯ್ತು ಆಗೋಯ್ತು.
ಜೈ ಹಿಂದ್.